ಚಂದ್ರೇಶ್ ಅಂತ ದಾವಣಗೆರೆಯಿಂದ ಒಬ್ಬರು ಕರೆ ಮಾಡಿದ್ದಾರೆ. ಚಂದ್ರೇಶ್ ನಮಸ್ತೆ, ತಮ್ಮ ಪ್ರಶ್ನೆ ಏನು ಕೇಳಿ.
ನಮಸ್ಕಾರ ಸರ್.
ಮಾತಾಡಿ ಚಂದ್ರೇಶ್.
ನಮಸ್ತೆ ಚಂದ್ರಶೇಖರ್, ಹೇಳಿ ತಮ್ಮ ಸಮಸ್ಯೆ ಏನು?
ಸರ್ ನಮ್ಮ ಸಮಸ್ಯೆ ಅದೇ, ಸಂಭೋಗ ಮಾಡ್ಬೇಕಾರೆ
ಹಾಂ ಹಾಂ,
ಜಲ್ದಿ ಇದಾಗುತ್ತೆ.
ಬೇಗ ಔಟ್ ಆಗ್ಬಿಡ್ತದೆ, ಶೀಘ್ರ ಸ್ಖಲನ ಆಗುತ್ತೆ.
ಹಾಂ, ಬೇಗ ಔಟ್ ಆಗುತ್ತೆ. ಹೌದು
ಮೊದಲಿಂದ ಆ ಥರ ಆಗ್ತಾ ಇದೆಯಾ ಇತ್ತೀಚೆಗೂ?
ಸರ್, ನಮಗೆಲ್ಲ 3 ಜನ ಮಕ್ಕಳು
ಹಾಂ, ನಿಮಗೆ ಈ ರೀತಿ ಶೀಘ್ರ ಸ್ಖಲನ ನಿಮ್ಗೆ ಮುಂಚೆಯಿಂದ ಇದೆಯಾ ಅಥವಾ ಇತ್ತೀಚೆಗೆ ಬಂದಿದೆಯಾ ಅಂತ?
ಈ ಸಮಸ್ಯೆ ಯಾವಾಗಲಿಂದ ಕಾಣಿಸ್ಕೊಂಡಿದೆ ಅಂತ ಚಂದ್ರೇಶ್ ಅವರೇ?
ಸರ್. ಅಸ್ತಮಯತನ ಇತ್ತು ನಮ್ದು ಒಂದು ಸ್ವಲ್ಪ,
ಹ್ಞೂ ಹ್ಞೂ
ಹಂಗಾಗಿ ಜಲ್ದಿ ಔಟ್ ಆಗುತ್ತೆ. ನಾವು ಕೆಲವೊಂದು ಮಾತ್ರೆ ತಗೊಂತಿರ್ತೀವಿ,
ಹಾಂ ಹಾಂ ಹಾಂ
ಅದರಿಂದ ಏನೋ ಸ್ವಲ್ಪ ಇದಾಗೈತಿ. ಒಂದು ಸ್ವಲ್ಪ ಮಾಡ್ಬೇಕಾದ್ರೆ ಭಾರಿ ಉರಿ ಆಗತ್ತೆ.
ಹ್ಞೂ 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 ಹ್ಞೂ. ಅಲ್ಲ, ನನ್ನ ಪ್ರಶ್ನೆ ನಿಮಗೆ ಕೇಳಿದ್ದು, ನಿಮಗೆ ಈ ಶೀಘ್ರ ಸ್ಖಲನದ ತೊಂದರೆ ನೀವು ಮದುವೆ ಆದಾಗ್ಲಿಂದ ಅಂದರೆ ನಿಮ್ಮ ಮುಂಚೆಯಿಂದನೂ ಇದೆಯೋ ಅಥವಾ ಇತ್ತೀಚೆಗೆ ಏನಾದರೂ ಬೆಳವಣಿಗೆ ಆಗಿದೆಯಾ ಅಂತ?
ಹಾಂ ಹಾಂ, ಇಲ್ಲ, ಇತ್ತೀಚೆಗೆ ಬಂದಾರ ಸರ್.
ಅದೇ ಇತ್ತೀಚೆಗೆ ಅಂದರೆ ಎಷ್ಟು ತಿಂಗಳಿಂದ ಅಥವಾ ಎಷ್ಟು ವರ್ಷದಿಂದ?
ಒಂದು ಸರ್, ಈ ಒಂದು ಸುಮಾರು 2 ವರ್ಷದಿಂದ ಹಿಂಗೆ ಕಾಣುತ್ತೆ.
2 ವರ್ಷದಿಂದ. 2 ವರ್ಷದಿಂದ ನಿಮಗೆ ದೈಹಿಕ ಬದಲಾವಣೆಗಳು ಏನೇನಾಗಿದೆ ನಿಮ್ಮ ಶರೀರದಲ್ಲಿ?
ಏನು ಹಾಂ ಸರ್?
ಶುಗರ್ ಏನಾದರೂ ಬಂದಿದೆಯಾ ಅಥವಾ BP ಏನಾದರೂ ಬಂದಿದೆಯಾ?
ಹಾಂ, ಶುಗರ್ ಇದೆ ಸರ್.
ಹಾಂ, ಅದೇ ಕಾರಣ. ಈ ಡಯಾಬಿಟಿಕ್ ಪಿನೋಪತಿ ಅಂತ ಆಗ್ತದೆ.
ಹಾಂ.
ಡಯಾಬಿಟಿಸ್ನಲ್ಲಿ ಏನಾಗುತ್ತೆ, ಈ ನರಮಂಡಲದ ಮೇಲೆ ಅಗಾಧವಾದ ದುಷ್ಪರಿಣಾಮನ ಉಂಟು ಮಾಡ್ತದೆ. ಈ ಪ್ರಪ್ರಥಮವಾಗಿ ಈ ಶುಗರ್ ಇರೋರಿಗೆ ಗೊತ್ತಾಗದೇನೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇಂದ. First sign of diabetes is erectile dysfunction. ಅಂದರೆ ಸಕ್ಕರೆ ರೋಗ ಮಧುಮೇಹ ಇರೋರಿಗೆ ಮೊದಲನೇ ಚಿಹ್ನೆನೇ ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರಿಕೆ ದೋಷ.
ದೋಷ.
ಏನಕ್ಕೆ ಅಂತಂದರೆ ಈ ನರಗಳೇನಿದೆ, ಭಾಳ ಸೂಕ್ಷ್ಮವಾದ ನರಗಳಿರೋದು ದೇಹದಲ್ಲಿ ಶಿಶ್ನುವಿನಲ್ಲೇ ಭಾಳ ಸೂಕ್ಷ್ಮತೆ ಇರ್ತದೆ. ಅದು ಸ್ವಲ್ಪ ಟಿಗರ್ ಒಂದು ಸ್ವಲ್ಪ ಟಚ್ ಮಾಡಿದ್ರೆ ನಿಮಿರಿಕೆ ಆಗಬೇಕು ಅಂದರೆ ಇನ್ನೆಷ್ಟು ನರಗಳಲ್ಲಿ ಇರಬೇಕು.
ಹೌದು,
ಹಾಗಾಗಿ ಏನಾಗುತ್ತೆ, ಜೊತೆಗೆ ಈ ಒಂಥರ ನಾಲ್ಗೆ ತುದಿ ಇದ್ದಂಗೆ, ನಾಲ್ಗೆನಲ್ಲಿ ಹೇಗೆ ವಿಪರೀತ ನರಗಳಿರುತ್ತೆ, ನಾವು ಒಂಚೂರು ಟೇಸ್ಟ್ ಮಾಡಿ ಒಂದು ಸಣ್ಣ ಕಲ್ಲು ಉಪ್ಪಿದ್ರು ನಾವು ಆಗಲೇ ಟೇಸ್ಟ್ ಬಂತು ಅಂತ ಹೇಳ್ತೀವಿ.
ಗೊತ್ತಾಗಿರುತ್ತೆ.
ಅದೇ ರೀತಿ ಈ ಶಿಶ್ನುವಿನಲ್ಲೂ ವಿಪರೀತ ನರಗಳಿರ್ತದೆ. ಈ ಅದರಲ್ಲೂ ಮೂರು ಥರ ನರ ಇರ್ತದೆ: sympathetic nerves, parasympathetic nerves, regular nerves, penile nerve. ಈ ನರಗಳು ಏನಾಗುತ್ತೆ, ಸೂಕ್ಷ್ಮತೆನ ಕಳ್ಕೊಳ್ತವೆ ಡಯಾಬಿಟಿಸ್ನಲ್ಲಿ, ನಮ್ಮಾಗ್ಬಿಡ್ತವೆ, ಮರಗಟ್ಬಿಡ್ತವೆ, ಒಂಥರ ಅನಸ್ಥೆಟಿಕ್ ಆದಂಗೆ, ಒಂಥರ ಲಿಗ್ನೋಕೈನ್ ಕ್ಸೈಲೋಕೈನ್ ಇಂಜೆಕ್ಷನ್ ಕೊಟ್ಬಿಟ್ರೆ ಏನಾಗುತ್ತೆ, ಮರಗಟ್ಬಿಡುತ್ತಲ್ಲ ಆ ಥರ.
Okay okay
ಆಗೇನಾಗುತ್ತೆ, ನಿಮಿರಿಕೆ ದೋಷ ಉಂಟಾಗುತ್ತೆ.
okay
ಅದಕ್ಕೆ ಡಯಾಬಿಟಿಕ್ ಪಿನೋಪತಿ ಅಂತೀವಿ. ಹಾಗೆ ಬಿಟ್ಟರೆ ಈ ನರಗಳು ಬೇರೆ ಬೇರೆ ನರಗಳು ಮಂಡಲೂ ಎಫೆಕ್ಟ್ ಆಗ್ತದೆ.
okay
diabetic peripheral ನ್ಯೂರೈಟಿಸು, ಕೈಕಾಲುಗಳು ಅದರದು, ಡಯಾಬಿಟಿಕ್ ಫುಟ್ಟು, ಕಾಲು ಸ್ಪರ್ಶತೆ ಕಳ್ಕೊಳ್ಳೋದು, ಡಯಾಬಿಟಿಕ್ ರೆಟಿನೋಪತಿ, ದೃಷ್ಟಿ ಹೊಟ್ಟೋಗೋದು, ಡಯಾಬಿಟಿಕ್ ಕಾರ್ಡಿಯೋಪತಿ, ಡಯಾಬಿಟಿಕ್ ನೆಫ್ರೋಪತಿ, ಹೀಗೆ.
okay
ಆದ್ದರಿಂದ ಈ ಡಯಾಬಿಟಿಸ್ ಇರೋದ್ರಿಂದ ಏನಾಗಿದೆ, ಇವ್ರಿಗೆ ಶೀಘ್ರ ಸ್ಖಲನ ಆಗ್ತಾಯಿದೆ.
okay
diabetes ಚೆನ್ನಾಗಿ ಕಂಟ್ರೋಲ್ ಮಾಡಿಕೊಂಡ್ರೆ ಶೀಘ್ರ ಸ್ಖಲನ ಕಂಟ್ರೋಲ್ ಬರ್ತದೆ.
ನಿಲ್ಲುತ್ತೆ.
ಜೊತೆಗೆ ಶೀಘ್ರ ಸ್ಖಲನ ಕಂಟ್ರೋಲ್ ಮಾಡಲಿಕ್ಕೆ ಡಿಪಾಕ್ಸಿಡಿನ್ ಮಾತ್ರೆ ಬರ್ತದೆ, ಲಾಕ್ಸ್ ಜೆಲ್ ಬರ್ತದೆ, ಕ್ಸೈಲೋಕೆನ್ ಜೆಲ್ ಬರ್ತದೆ.
ಮೆಡಿಸಿನ್ಗಳಿದೆ, ತಗೋಬೋದು.
ಅದನ್ನು ಹಚ್ಚಿದ್ರೆ ಅವ್ರಿಗೆ ಸರಿಯಾಗುತ್ತೆ.
ಓಕೆ,
ಒಂದೇ ಒಂದು ಅವ್ರಿಗೆ ಸಲಹೆ ಅಂದರೆ ಮೊದಲು ಶುಗರ್ನ ಚೆನ್ನಾಗಿ ಕಂಟ್ರೋಲಾಗಿ ಇಟ್ಕೊಳ್ಳಿ.
ಕಂಟ್ರೋಲ್ ಮಾಡ್ಕೊಳ್ಳೋದು. ಓಕೆ ಚಂದ್ರೇಶ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.